ಇಲ್ಲಿ ತುಳುನಾಡಿನ ಮಣ್ಣಿನಲ್ಲಿ ಅನ್ಯಾಯ ಮಾಡಿ ಹೋದವರು ಯಾರು ಸಹ ಇಲ್ಲ. ಸ್ವಲ್ಪ ಮುಂದೆ ಹೋಗುವಾಗ ಒಂದು ಏನಾದರೂ ಆಗಿದೆ ಉಂಟು, ನಿದರ್ಶನಗಳು ತುಂಬ ಉಂಟು.
ನೋಂದಣಿ ಆಗುವಂಥ ಬ್ಯಾಟ್ರಿ ಚಾಲಿತ ರಿಕ್ಷಾಕ್ಕೆ ಕಡಿವಾಣ ಹಾಕಬೇಕು, ಪಾರ್ಕಿಗೆ ನಿಲ್ಲಲು ಅವಕಾಶ ಮಾಡಿ ಕೊಡಬಾರ್ದು.
ಅವರಿಗೆ ಸೆಸ್ಸೇ ಇಲ್ಲಲ್ಲ, ಹಾಗಾದ್ರೆ ಆ ಸೆಸ್ ಕಟ್ಟುವವರು ಯಾರು? ನಮ್ಮಂಥ ತೆರಿಗೆ ಕಟ್ತಾ ಇದ್ದೀವಲ್ಲ.
ಮಲ ಮಲ್ಲ ಬ್ಯಾಟ್ರಿ ಗಾಡಿಗೆ ಬೈದಿನಿ ಪೂರ ಎರಡಲ್ಲ ಪೂರ ಅಧಿಕಾರ ನಾಕಲು ಚಕ್ ಮಲ್ಪಾಡು ಐಟು ಗೊತ್ತಾಪು ನೆಕ್ಲೆಗೆ.
ಅವನು ಬಂದವನು ಕೂಡ ದುಡಿಬೇಕು, ನಾವು ಕೂಡ ದುಡಿಬೇಕು. ಇವಾಗ ಏನಾಗಿದೆ ಅಂದರೆ ಇದ್ದವನಿಗೂ ಇಲ್ಲ ಬಂದವನಿಗೂ ಇಲ್ಲ ಎಂಬ ಒಂದು ಗಾದೆ ಥರ ಆಗಿದೆ.
ಈಗ ಉಡುಪಿ ಮಣಿಪಾಲಿಗೆ ಹೋಗುವಂಥ ಬಸ್ಸನ್ನು ನಾವು ಕಾಸರಗೋಡಿಗೆ ಹೋಗುವಂಥ ತಿರುಗಿಸಿದ್ರೆ ಆಗ್ತದಾ?
ಪಾಲಿಕೆ ಆಯುಕ್ತರು ರಿಕ್ಷಾ ಪಾರ್ಕಿನಲ್ಲಿ ನಿಲ್ಲಿಸಿ ಅಂತ ಬ್ಯಾಟ್ರಿ ರಿಕ್ಷಾದವರು ಮನವಿ ಕೊಟ್ಟ ಮರುದಿವಸವೇ ಜಾರಿ ಮಾಡೋದಾದರೆ ಎಲ್ಲಿಯವರೆಗೆ ಲಾಬಿ ನಡೀತಾ ಉಂಟು ನೀವು ಅರ್ಥ ಮಾಡಬೇಕು.
ನಮ್ಮಲ್ಲಿರುವಂಥ ಈ ಆಟೋ ರಿಕ್ಷಾದ ಪರವಾನಗಿಯನ್ನು ಎಲೆಕ್ಟ್ರಿಕಲ್ ಆಟೋ ರಿಕ್ಷಾಗಳಿಗೆ ವರ್ಗಾವಣೆ ಮಾಡಲಿಕ್ಕೆ ಅನುಮತಿ ಕೊಡಿ ಅಂತ ಕೇಳ್ತಾ ಇದೀವಲ್ಲ, ನಮ್ಮ ವಿರೋಧ ಏನಿಲ್ಲ ಅಂತ ಹೇಳ್ತಾ ಇದೀವಲ್ಲ.
ಓಕೆ, ನಿಮಗೂ ಮತ್ತೆ ಅವರಿಗೆ ತಾರತಮ್ಯ ಏನಾದರೂ ಆಗ್ತಾ ಇದೆಯಾ?
ತಾರತಮ್ಯ ತುಂಬ ಮಾಡಿದಾರಲ್ಲ, ತಾರತಮ್ಯ ತುಂಬ ಮಾಡಿದ್ದಾರೆ. ಏನಂದರೆ ನಮಗೆ ವರ್ಷಕ್ಕೆ 3 ವರ್ಷಕ್ಕೊಂದ್ಸಲ ಪರ್ಮಿಟ್ ರಿನ್ಯೂವಲ್ ಮಾಡ್ತೀವಿ, ವರ್ಷಕ್ಕೊಂದು ಸಲ ಗಾಡಿ ಎರಡು ವರ್ಷಕ್ಕೊಂದು ಸಲ ಇನ್ಸ್ಪೆಕ್ಷನ್ ಮಾಡ್ತೇವೆ, ಹೊಗೆ ಚೆಕಪ್ಪು ಅದು ಇದೆಲ್ಲ ಟ್ಯಾಕ್ಸ್ ಎಲ್ಲ ನಾವು ಕೊಡ್ತೇವಲ್ಲ. ಅವರಿಗೆ ಸೆಸ್ಸೆ ಅನ್ನೋದು ಇಲ್ಲಲ್ಲ, ಅವರಿಗೆ ಸೆಸ್ಸೆ ಇಲ್ಲಲ್ಲ. ಹಾಗಾದ್ರೆ ಆ ಸೆಸ್ ಕಟ್ಟುವವರು ಯಾರು? ನಮ್ಮಂಥ ತೆರಿಗೆ ಕಟ್ತಾ ಇದ್ದೀವಲ್ಲ, ನಮ್ಮ ಕರ್ನಾಟಕದ Mangaluru ಇನ ಜನತೆ ಏನು ಟ್ಯಾಕ್ಸ್ ಕಟ್ತಾ ಇದ್ದಾರಲ್ಲ, ಅದರ ಸೆಸ್ಸಿನ ಹಣವನ್ನು ಕೊಂಡೋಗಿ ಅವರಿಗೆ ಕೊಡ್ತಾ ಇದ್ದಾರೆ, ಅದು ದ್ವಂದ್ವ ನೀತಿ ಅಲ್ವಾ? ಅದರ ವಿರುದ್ಧ ನಮ್ಮ ಹೋರಾಟ. ಏನು ಕಾನೂನು ಮಾಡಿದ್ದಾರೆ, ಕಾನೂನಿನ ವಿರುದ್ಧ ಹೋರಾಟ ಬಿಟ್ಟರೆ ನಾವು ಕಂಪನಿಗಳ ವಿರುದ್ಧ ಮಾಡ್ತಾ ಇಲ್ಲ. ಮತ್ತು ಇನ್ನೊಂದು, ಕೇಂದ್ರ ಸರ್ಕಾರ ಆದೇಶ ಮಾಡಿದೆ. ಏನಂತ ಆದೇಶ ಮಾಡಿದೆ? ನಾವು ಅವರು ಎಲ್ಲಿ ಬೇಕಾದ್ರೂ ಹೋಗ್ಬೋದು ಅಂತೇಳಿ. ಒಂದು ಜನಸಾಮಾನ್ಯರು ಪ್ರತಿಯೊಬ್ಬ ಅರ್ಥ ಮಾಡ್ಕೊಳ್ಳುವಂಥದ್ದು ವಿಷಯ. ಒಂದು ವಾಹನ, ಈಗ ಉದಾಹರಣೆಗೆ ನಿಮಗೆ ಒಂದು ಉದಾಹರಣೆ ಕೊಡ್ತೇನೆ. ಈಗ ಉಡುಪಿ ಮಣಿಪಾಲಿಗೆ ಹೋಗುವಂಥ ಬಸ್ಸನ್ನು ನಾವು ಕಾಸರಗೋಡಿಗೆ ಹೋಗುವಂಥ ತಿರುಗಿಸಿದ್ರೆ ಆಗ್ತದಾ? ಆಗ್ತದಾ? ಅಲ್ಲಿ ಪರವಾನಿಗೆ ಉಲ್ಲಂಘನೆ ಮಾಡದಂತೇಳಿ ಅವನ ಮೇಲೆ ದಂಡ ಆಗ್ತದೆ, ಅವನ ಮೇಲೆ ಶಿಸ್ತು ಕ್ರಮ ಆಗ್ತಾರಲ್ಲ. ಅದೇ ಕಾನೂನನ್ನು ಈ ಎಲೆಕ್ಟ್ರಿಕಲ್ ಆಟೋ ರಿಕ್ಷಾಗಳಿಗೆ ತರಬೇಕನ್ನೋದು ನಮ್ಮ ಬೇಡಿಕೆ. ಕೇಂದ್ರ ಸರ್ಕಾರ ಜಿಲ್ಲಾಧಿಕಾರಿಗಳು ಕಳೆದ ಹಲವಾರು ವರ್ಷಗಳಿಂದ ಜಿಲ್ಲಾಧಿಕಾರಿಗಳು ಹೇಳ್ತಾ ಇದ್ದಿದ್ದೇನು, ಜನನಾಯಕರೇ ನಮ್ಮ ಕಿವಿ ಹೂವು ಇಡ್ತದ್ದೇನು, ಇದು ಕೇಂದ್ರ ಸರ್ಕಾರದ ಆದೇಶ, ಇದನ್ನು ಯಾರು ಮುಟ್ಲಿಕ್ಕೆ ಆಗುವುದಿಲ್ಲ, ಇದು ಅವರೇ ಮಾಡಬೇಕು ಬಿಟ್ಟರೆ ನಾವೇನು ಮಾಡಲಿಕ್ಕೆ ಆಗೋದಿಲ್ಲ ಅನ್ನೋ ಮಾತಿಗೆ ಇವತ್ತಿನ ಜಿಲ್ಲಾಧಿಕಾರಿಗಳು ವಿರುದ್ಧವಾಗಿದ್ದಾರೆ. ಯಾವ ರೀತಿ ಅಂದರೆ, ನನಗೆ ಕೇಂದ್ರ ಸರ್ಕಾರ ಆದೇಶ ಮಾಡಿದರೂ ಕೂಡ ಅದನ್ನು ಶಿಸ್ತುಬದ್ಧವಾಗಿ ನನ್ನ ಅಧಿಕಾರ ಉಪಯೋಗ ಮಾಡಿಕೊಂಡು ಅವರನ್ನು ಹದ್ದುಬಸ್ತಿನಲ್ಲಿ ಕಟ್ಟೆ ಹಾಕುವಂಥ ಕೆಲಸ ನನಗೆ ಅಧಿಕಾರ ಇದೆ ಅನ್ನೋದನ್ನು ಮಾನ್ಯ ಜಿಲ್ಲಾಧಿಕಾರಿಗಳು ತೋರಿಸಿದ್ದಾರೆ. ಅದಕ್ಕೆ ನಾನು ಅವರಿಗೆ ಅಪ್ರಿಷಿಯೇಟ್ ಮಾಡ್ತೇನೆ. ಯಾಕೆಂದರೆ ಎಲ್ಲೂ ಹೋಗುವಾಗಿಲ್ಲ, ನನ್ನ ಜಿಲ್ಲೆಯನ್ನು ಬಿಟ್ಟು ಹೊರಗೆ ಹೋಗಬಾರ್ದು ಅಂತ ಆದೇಶ ಮಾಡಿದಾರಲ್ಲ, ಅದಕ್ಕೆ ನಾನು ಅಪ್ರಿಷಿಯೇಟ್ ಮಾಡ್ತೇನೆ. ಅದು ಬಿಟ್ಟು ಬಾಕಿ ವಿಷಯದಲ್ಲಿ ನಾನು ಅವರನ್ನು ಅಪ್ರಿಷಿಯೇಟ್ ಮಾಡೋದಿಲ್ಲ.
ನೋಡಿ, ನಮಗೆ ಇವಾಗ ಸಮಸ್ಯೆ ಆಗಿದೆ ಏನಂದರೆ, ನಮ್ಮ ಈ CNG LPG ಅಂತೇಳಿ ಗಾಡಿಗಳು 7,000-7,500 ಗಾಡಿಗಳು ಆಲ್ರೆಡಿ ಇದೆ. ಅದರೊಟ್ಟಿಗೆ ಒಂದು 2-3 ವರ್ಷ 6 ವರ್ಷ ಮುಂಚೆನೇ ಬ್ಯಾಟ್ರಿ ಚಾಲಿತ ಆಟೋ ರಿಕ್ಷಾಗಳು ಬಂತು. ಬಂದಾಗ ಎಲ್ಲರ ಜಿಲ್ಲಾಡಳಿತ ಸಹಕಾರದೊಂದಿಗೆ ಅವರಿಗೆ ಕೂಡ ವಲಯ ನಂಬರ್ ಅಂತೇಳಿ ಕೊಟ್ಟರು. ಇವಾಗ ಏನಾಗಿದೆ ಅಂದರೆ, ಅದರ ಮೇಲೆ 1 ವರ್ಷ 2 ತಿಂಗಳವರೆಗೆ ಅದು ಕೇಸಲ್ಲಿ ಸುಪ್ರೀಂ ಕೋರ್ಟಲ್ಲಿತ್ತು. ಆಮೇಲೆ ಆದೇಶ ಹಿಂಪಡೆದು ಅದು ಜಿಲ್ಲಾಡಳಿತ ಪರವಾಗಿ ಬಂತು. ಹಾಗೆ ಇವಾಗ ಏನಾಗಿದೆ ಅಂದರೆ, ಈ ಬ್ಯಾಟರಿ ಚಾಲಿತ ಆಟೋ ರಿಕ್ಷಾಗಳನ್ನು ನಾವು ಬರೋದು ಬೇಡ, ಅಲ್ಲ ಇಲ್ಲಿ Mangaluru ಲ್ಲಿ ಓಡಿಸಬಾರ್ದು ಅಂತ ನಾವು ಏನು ಸಮಸ್ಯೆ ಇದು ಆದೇಶವನ್ನು ನಾವು ಹೊರಡಿಸುವುದಲ್ಲ. ನಮ್ಮ ಉದ್ದೇಶ ಏನು, ಅವನು ಬಂದವನು ಕೂಡ ದುಡಿಬೇಕು, ನಾವು ಕೂಡ ದುಡಿಬೇಕು. ಇವಾಗ ಏನಾಗಿದೆ ಅಂದರೆ, ಇದ್ದವನಿಗೂ ಇಲ್ಲ ಬಂದವನಿಗೂ ಇಲ್ಲ ಎಂಬ ಒಂದು ಗಾದೆ ಥರ ಆಗಿದೆ. ಹಾಗಾಗಿ ಯಾವುದೇ ಒಂದು ಯೋಜನೆಯನ್ನು ತಯಾರು ಮಾಡುವಾಗ ಅಲ್ಲಿಯ ಪರಿಸ್ಥಿತಿಯನ್ನು ನೋಡಿಕೊಂಡು ಆಮೇಲೆ ಒಂದು ಯೋಜನೆಯನ್ನು ತಯಾರು ಮಾಡೋದು ಅದು ಒಳ್ಳೆಯದು ಅಂತೇಳಿ ನಮ್ಮ ಭಾವನೆ. ಈ ಥರ ಏಕಾಏಕಿ ಈ ಬ್ಯಾಟರಿ ಚಾಲಿತ ಆಟೋಗಳನ್ನು ಬಿಟ್ಟು ಈ ಇದ್ದವರಿಗೂ ಬಂದವರಿಗೂ ಎಲ್ಲರಿಗೂ ಈ ಥರದ ಒಂದು ದೊಡ್ಡ ತೊಂದರೆಗಳನ್ನು ತರುವುದು ಇದು ಬೇಡ. ಅದಕ್ಕಾಗಿ ಯಾವುದೇ ಒಂದು ಆಟೋ ರಿಕ್ಷಾದ ಯೋಜನೆಯನ್ನು ಮಾಡೋದಾದರೂ ಅದಕ್ಕೊಂದು ಇತಿಮಿತಿ ಇರಲಿ ಎಂಬುದು ನಮ್ಮ ಆಟೋ ಚಾಲಕರ ಒಂದು ಒಕ್ಕೂರಲಿನ ಒಂದು ಕೂಗು.
ಬ್ಯಾಟ್ರಿ ಚಾಲಿತ ರಿಕ್ಷಾ ವಿರುದ್ಧ ನಾವು 7 ವರ್ಷಗಳಿಂದ ನಾವು ಹೋರಾಟ ಮಾಡ್ತಾ ಬಂದಿದ್ದೇವೆ ಸರ್. ಇವತ್ತು ಒಂದು ನ್ಯಾಯಾಲಯದ ಆದೇಶವನ್ನು ನಾವು ಕಾದು ಕೂತ್ಕೊಂಡಿದ್ದೇವೆ. ಆ ನ್ಯಾಯಾಲಯದ ಆದೇಶ ಬ್ಯಾಟ್ರಿ ಚಾಲಿತ ರಿಕ್ಷಾ ವರ್ಗಾಯಿಸಿದ ಜಿಲ್ಲಾಡಳಿತ, ಇದರ ವಿರುದ್ಧ ನಾವು ನಮ್ಮ ಹೋರಾಟ. ಮತ್ತು ಬ್ಯಾಟ್ರಿ ಚಾಲಿತ ರಿಕ್ಷಾಕ್ಕೆ ಪಾರ್ಕ್ನಲ್ಲಿ ನಿಲ್ಲಲು ಹಿಂಬರವನ್ನು ಮಾಡಿಕೊಟ್ಟಂಥ ಮಹಾನಗರ ಪಾಲಿಕೆ ಅಧಿಕಾರಿಗಳೇ ನಾವು ಧಿಕ್ಕಾರ ಆಗ್ತೇವೆ ಸರ್. ಮತ್ತು ಸಾರಿಗೆ ಇಲಾಖೆಯ ದ್ವಂದ್ವ ನೀತಿಗೆ ಈ ಕಾನೂನನ್ನು ತಿರುಚಿ ತಿದ್ದುಪಡಿ ಮಾಡಿದ ಸಾರಿಗೆ ಇಲಾಖೆಗೆ ಕೂಡ ನಾನು ಧಿಕ್ಕಾರವನ್ನು ಕೂಗ್ತೇನೆ. ಮತ್ತು ಕಾನೂನು ಸುವ್ಯವಸ್ಥೆಯನ್ನು ಪಾಲಿಸದ ಪೊಲೀಸ್ ಅಧಿಕಾರಿಗಳೇ ನಾವು ಧಿಕ್ಕಾರ ಕೂಗ್ತೇನೆ ಸರ್. ನೋಂದಣಿ ಆಗುವಂಥ ಬ್ಯಾಟ್ರಿ ಚಾಲಿತ ರಿಕ್ಷಾಕ್ಕೆ ಕಡಿವಾಣ ಹಾಕಬೇಕು. 23 2022ರಲ್ಲಿ ಕೊಟ್ಟಂಥ 600 ಗಾಡಿಗಳಿದೆ. ಯಾವ ಆನ್ಲೈನಲ್ಲಿ ಮುಖಾಂತರ ಬಂದಂಥ ಒಂದು ಬ್ಯಾಟ್ರಿ ಚಾಲಿತ ರಿಕ್ಷಾ ಇದೆ, ಅದನ್ನು ಪಾರ್ಕಿಗೆ ನಿಲ್ಲಲು ಅವಕಾಶ ಮಾಡಿ ಕೊಡಬಾರ್ದು ಅಂತ ನಮ್ಮದೊಂದು ಬೇಡಿಕೆ.
ಮಲ ಮಲ್ಲ ಬ್ಯಾಟ್ರಿ ಗಾಡಿಗೆ ಬೈದಿನಿ ಪೂರ ಎರಡಲ್ಲ ಪೂರ ಅಧಿಕಾರ ನಕಲು ಚಕ್ ಮಲ್ಪಾಡು ಐಟು ಗೊತ್ತಾಪು ನೆಕ್ಲೆಗೆ. ಏರೇಡ ರಿಕ್ಷಾ ಉಂಡು, ಏರೇರ ಇತ್ತೆ ಬೈದಿನ ಹೊಸತ್ತು ರಿಕ್ಷಾ ಪೂರ ಬ್ಯಾಟ್ರಿ ರಿಕ್ಷಾ ಪೂರ ಮಲ ಮಲ್ಲ ಅಕಲನೆ ಉಪ್ಪುಂಡು. ಅಂಗಡಿ ತಿನ್ನ ಉದ್ಯೋಗ ತಿನ್ನ ಮಲ ಗೌರ್ಮೆಂಟ್ ಮೇಲೆ ಅಕಲನೆ ಉಪ್ಪುನು, ಪಾಪದ ಅಕಲೆ ರಿಕ್ಷಾ ಕೊರ್ತಿನ ಹತ್ತೊಂದು.
ಯಾಕೆಂದರೆ
ಮುಂದಿನ ನಿಮ್ಮ ಪ್ರತಿಭಟನೆ ಹೇಗಿರುತ್ತೆ?
ನಮ್ಮ ಅನಿದಿಸ್ಕರಮೋಸ್ಕರ ನಮ್ಮದ ನಿರಂತರವಾಗಿ ಇರ್ತದೆ ಹೇಳಿ. ನಮ್ಮ ಚಾಲಕರ ಹಿತಕ್ಕೋಸ್ಕರ, ನಾನು ಒಬ್ಬ ಚಾಲಕ, ನಮಗೆ ಯಾವುದೇ ಮೂಲಗಳು, ಆ ಸೋರ್ಸಿನ ಮೂಲಗಳು, ಆದಾಯದ ಮೂಲಗಳು ಯಾವುದೂ ಇಲ್ಲ. ನಮ್ಮ ರಿಕ್ಷಾ ಚಾಲಕನೇ ಮಾಡಿಕೊಂಡೇ ನಮ್ಮ ಜೀವನವನ್ನು ನಡೆಸಬೇಕು, ನನ್ನ ಸಂಸಾರ ನಡೆಸಬೇಕು, ನಮ್ಮ ವಯಸ್ಸಾದ ತಂದೆ ತಾಯಿಗಳನ್ನು, ನಮ್ಮ ಮಕ್ಕಳನ್ನೆಲ್ಲ ಸಹ ಪಾಲನೆ ಮಾಡುವಂಥದ್ದು ನಮ್ಮ ರಿಕ್ಷಾದ ಆದಾಯದಿಂದ ಬಿಟ್ಟರೆ ಬೇರೆ ನಮಗೆ ಇವರಿಗೆ ಸೂಟ್ ಕೇಸ್ಗಳು ಬರ್ತವೆ, ಕಮಿಷನ್ಗಳು ಬರ್ತವೆ. ಆ ರೀತಿ ನಮಗೆ ಏನು ಕಮಿಷನ್ ಕೊಡ್ತಾ ಇಲ್ಲ. ನಾವು ಇವ್ರ ಹತ್ರ ಬೇಡಿಕೆ ಪ್ರತಿ ವರ್ಷ ಬೇಡಿಕೆ ಇಡೋದೇನು, ನಮ್ಮ ಆಟೋ ದರ ಪರಿಷ್ಕರಣೆ ಮಾಡಬೇಕಾದ್ರೆ ಇವರು ತಮಿಳುನಾಡು, ಕೇರಳ, ಮಹಾರಾಷ್ಟ್ರ ಅಲ್ಲಿ ಒಂದೆಲ್ಲ ಮುಂದಿಟ್ಕೊಂಡು ನಮ್ಮನ್ನು ದರ ಪರಿಷ್ಕರಣೆ ಮಾಡ್ತಾರೆ. ನಮ್ಮ ಜಿಲ್ಲೆಗೆ ಬೇಕಾದದನ್ನು ನಿಮ್ಮನ್ನು ದಂಡಾಧಿಕಾರಿ ಮಾಡಿ ಕೂರಿಸಿದ್ಯಾಕೆ? ದಂಡಾಧಿಕಾರಿ ಕೂರಿಸಿದ್ಯಾಕೆ? ನೀನು ಇಲ್ಲಿ ಏನು ಪರಿಸ್ಥಿತಿ, ಇವರ ಇಡೀ ಕರ್ನಾಟಕದಲ್ಲಿ 31 ಜಿಲ್ಲೆಗಳಿದ್ದಾವೆ. ಆ 31 ಜಿಲ್ಲೆಗಳಲ್ಲಿ ಹೈಯೆಸ್ಟ್ ಸರ್ಕಾರಿ ಅಧಿಕಾರಿಗಳಿಗೆ ಸೋರ್ಸ್ ಆಗುವಂಥ ಜಾಗ ಇದು. ಅವ್ರಿಗೆ TA DA ಆಗಿರ್ಬೋದು, ಹೌಸಿಂಗ್ ಲೋನ್ ಆಗಿರ್ಬೋದು, ಹೌಸು ರೆಂಟ್ ಆಗಿರ್ಬೋದು, ಎಲ್ಲ ಜಾಸ್ತಿ ಸಿಗ್ತಾ ಇರೋದು ಇಲ್ಲಿ. ಹಾಗಾಗಿ ಎಲ್ಲ ಅಧಿಕಾರಿಗಳು Mangaluru ಇಗೆ ಬರಲಿಕ್ಕೆ ಏಕೆ ಇಷ್ಟಪಡ್ತಾರೆ ಅಂದರೆ ಇಲ್ಲಿ ಕಮಾಯಿ ತುಂಬ ಇದೆ. ಇದು ಚಿನ್ನದ ಕೋಳಿ ಮೊಟ್ಟೆ ಇಡುವಂಥ ಜಾಗ, ಚಿನ್ನದ ಕೋಳಿ ಮೊಟ್ಟೆ ಇಡುವಂಥ ಜಾಗ. ಅದಕ್ಕೋಸ್ಕರ ಎಲ್ಲ ಅಧಿಕಾರಿಗಳು 50 ಲಕ್ಷ ಎಲ್ಲ 1 ಕೋಟಿ ಕೂಡ ಕೊಟ್ಟು ಇಲ್ಲಿ ಬರುವಂಥವ್ರು ಇದ್ದಾರೆ. ಹೇಳಿ ಇಲ್ಲಿಗೆ ಬರುವಂಥವ್ರು, ಸಾರ್ ನನಗೆ Mangaluru ಇಗೆ ಹಾಕಿ ಸಾರ್, MLA MPಗಳಿಗೆ ಕೈಕಾಲು ದುಂಬಾಲು ಬಿದ್ದು ಅವರಿಗೆ ಸೂಟ್ ಕೇಸ್ ಕೊಡ್ಕೊಂಡು ನನಗೆ Mangaluru ಇಗೆ ಕರ್ಕೊಳ್ಳಿ ಸರ್, ನಿಮ್ಮ ಕ್ಷೇತ್ರಕ್ಕೆ ಕರ್ಕೊಳ್ಳಿ ಸರ್, ನಿಮ್ಮ ಜೊತೆಯಲ್ಲಿ ಇರ್ತೀನಿ ಸರ್ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇದಕ್ಕೆ ಯಾಕೆ ಇಲ್ಲಿ ಕೋಳಿ ಮೊಟ್ಟೆ ಏನು ಬಿಳಿ ಇದು ನೆಲಕ್ಕೆ ಬಿದ್ದರೆ ಒಡೆದೋಗುತ್ತಲ್ಲ, ಅದಲ್ಲ, ಇಲ್ಲಿ ಚಿನ್ನದ ಮೊಟ್ಟೆ ಇರ್ತದೆ, ಅದರಲ್ಲಿ ತುಂಬ ಆದಾಯ ಆಗ್ತದೆ. ಇಲ್ಲಿ ಯಾವುದೇ ಭ್ರಷ್ಟಾಚಾರ ಇಲ್ಲ ಅಂತ ಹೇಳ್ತಾರಲ್ಲ. ಇವತ್ತು ತಾವೇ ಹೋಗಿ Mangaluru ಇನ ಆಟೋ ಇಲಾಖೆಗೆ ಹೋಗಿ ನೋಡಿ, ಒಂದು ಟೇಬಲ್ ಮಾತಾಡ್ತದೆ. ಆ ಟೇಬಲ್ ಪೇಪರ್ ಕೊಡುವಾಗ ಅದರ ಅಡಿಯಲ್ಲಿ ಹಣ ಇಟ್ಟು ಕೊಟ್ಟರೆ ಮಾತ್ರ ಕೆಲಸ ಆಗ್ತದೆ, ಇಲ್ಲ ಅಂದರೆ ಇಲ್ಲ. Mangaluru ಇನ RTO capacity ಎಷ್ಟಿದೆ? Mangaluru ಇನ RTO capacity 97 ಇದೆ. ಆದರೆ ಇವತ್ತು ಅಲ್ಲಿ Mangaluru ಇನ RTO ಇಲಾಖೆಯಲ್ಲಿ ಇರೋದು 10 ಜನ ಮಾತ್ರ. ಇನ್ನು ಬಾಕಿದೆಲ್ಲ ಮಾಡ್ತಾ ಇರೋದು ಯಾರು? ಟೇಬಲಿಗೆ ಹಣ ಕೊಟ್ಟರೆ ಮಾತ್ರ
ಒಟ್ಟಾರೆಯಾಗಿ ಆಟೋ ಚಾಲಕರಿಗೆ ಸಮಸ್ಯೆ ಆಗ್ತಾ ಇದೆ.
ಹೌದು, ನಿರಂತರವಾಗಿ ಕೊಡ್ತಾ ಇದ್ದಾರೆ ನೋಡಿ. ಇನ್ನೊಂದು ಉದಾಹರಣೆ ಕೊಡ್ತೀನಿ. ಇವರು ಬಾಕಿ ಜಿಲ್ಲೆ, ಬಾಕಿ ರಾಜ್ಯಗಳನ್ನು, ಭಾರತ ದೇಶದ ಬಾಕಿ ರಾಜ್ಯಗಳನ್ನು ಹೋಲಿಕೆ ಮಾಡಿ ನಮಗೆ ದರ ಕೊಡ್ತಲ್ಲ. ಅದೇ ರೀತಿ ಪಕ್ಕದ ರಾಜ್ಯದಲ್ಲಿ ಒಂದು ಆಟೋ ರಿಕ್ಷಾ FCಗೆ ಇನ್ಸ್ಪೆಕ್ಷನ್ಗೆ ಹೋಗಬೇಕಾದ್ರೆ ಆ ಡ್ರೈವರ್ ಆಗಿರ್ಬೋದು, ಮಾಲೀಕ ಆಗಿರ್ಬೋದು, ಅವನಿಗೆ ESI ಆಗಿದ್ದರೆ ಮಾತ್ರ ಅಲ್ಲಿ FC ಆಗುತ್ತೆ. ಈ ವರ್ಷದ ESI ಆಗಿದ್ರೆ, ಇಲ್ಲ ಈ ವರ್ಷದ PF ಆಗಿದ್ರೆ ಮಾತ್ರ FC ಆಗ್ತದೆ, ಇಲ್ಲಾಂದರೆ FC ಆಗಲ್ಲ. ಆ ಕಾನೂನು ಇಲ್ಲಿ ತನ್ನಿ.
ಅದಕ್ಕೆ ಗ್ಯಾಸು, ನಮ್ಮ ಖರ್ಚು, ಅದು ಇದೆಲ್ಲ ಸೇರುವಾಗ ಎಲ್ಲ ಮೈನಸ್ ಆಗ್ತದೆ. ಇದೆಲ್ಲ ಇವರಿಗೆ ಅರ್ಥ ಆಗೋದಿಲ್ಲ, ರಾಜಕಾರಣಿಗಳಿಗೆ ಆಗಲಿ ಅಥವಾ ಜಿಲ್ಲಾಡಳಿತಕ್ಕೆ ಅರ್ಥ ಆಗೋದಿಲ್ಲ. ಕೇವಲ ಒಂದು 600 ರಿಕ್ಷಾದವರ ಮಾತಿಗೆ ಬೆಲೆ ಕೊಡೋದಿಲ್ಲ ಅವರು, ಕೊಡಲಿಲ್ಲ. 600 ರಿಕ್ಷಾದವರ ಮಾತಿಗೆ ಬೆಲೆ ಕೊಡಲಿಲ್ಲ. ಎಲೆಕ್ಟ್ರಿಕ್ ರಿಕ್ಷಾದವರು ಇದ್ದಾರಲ್ಲ, ಕಂಪನಿಯವರ ಮಾತಿಗೆ ಬೆಲೆ ಕೊಟ್ಟಿದ್ದಾರೆ. 600 ಅವರು ತಿಳ್ಕೊಂಡಿದ್ದಾರೆ ರಿಕ್ಷಾ ಚಾಲಕರು ಯಾರು ಬ್ಯಾಟ್ರಿದು ನಮ್ಮ ಮಾತಿಗೆ ಜಯ ಸಿಕ್ಕಿದೆ ಅಂತ, ಅದು ತಪ್ಪು ತಿಳ್ಕೊಂಡಿದ್ದಾರೆ ಅವರು. ನಿಮಗೆಲ್ಲ ನಿಮ್ಮ ಜೊತೆ ಕಂಪನಿಯವರಿದ್ದಾರೆ ನೋಡಿ, ಅವರ ಹಿಂದೆ ಬಿದ್ದಿದ್ದಾರೆ. ಅದು ಯಾಕೆ ಬಿದ್ದಿದ್ದಾರೆ ಅಂತ ನಾನು ಈಗ ಹೇಳುದು ಬೇಡ, ಅರ್ಥ ಬುದ್ಧಿವಂತರಿಗೆ ಅರ್ಥ ಆಗ್ತದೆ, ಬುದ್ಧಿವಂತರಿಗೆ ಅರ್ಥ ಆಗ್ತದೆ ಯಾಕೆ ಬಿದ್ದಿದ್ದಾರೆ ಅಂತ. ನೋಡುವ, ಇಲ್ಲಿ ತುಳುನಾಡಿನ ಮಣ್ಣಿನಲ್ಲಿ ಅನ್ಯಾಯ ಮಾಡಿ ಹೋದವರು ಯಾರು ಸಹ ಇಲ್ಲ. ಸ್ವಲ್ಪ ಮುಂದೆ ಹೋಗುವಾಗ ಒಂದು ಏನಾದರೂ ಆಗಿದೆ ಉಂಟು, ನಿದರ್ಶನಗಳು ತುಂಬ ಉಂಟು. ನಾವೇನು ಹೇಳುದಿಲ್ಲ, ನೋಡುವ ಒಬ್ಬ ಇದ್ದಾನೆ ಅವ್ನು ಮಾಡ್ತಾನೆ. ಅವರು ಬಂದರೆ ಎಲ್ಲ ಒಂದೇ ಸರ್ತಿಗೆ ಲೈನ್ ಆಗಿ ಬರ್ತಾರೆ, ನಿಲ್ತಾರೆ. ನಮ್ಮ ಆಟೋ ರಿಕ್ಷಾಗಳು ಯಾವುದಾದ್ರೂ ಆಟೋ ರಿಕ್ಷಾ ಅಲ್ಲದ ಜಾಗದಲ್ಲಿ ನಿಂತರೆ ಮೊನ್ನೆ ಒಂದು ಕಾರ್ ಸ್ಟ್ರೀಟಲ್ಲಿ ಆದ ಘಟನೆ ಹೇಳ್ತೇನೆ. ಪೊಲೀಸ್ ಒಬ್ಬರು ಬಂದರು, ಟ್ರಾಫಿಕ್ ಪೊಲೀಸ್ ಒಬ್ಬರು ಬಂದರು. ಅಲ್ಲಿ ನಿಂತಿದ್ದ ಬ್ಯಾಟ್ರಿ ರಿಕ್ಷಾವನ್ನು ಕಳಿಸಿ ನಮ್ಮ LPG CNG auto ರಿಕ್ಷಾಗಳ ಮೇಲೆ ನೋ ಪಾರ್ಕಿಂಗ್ ಮೇಲೆ ದಂಡ ಹಾಕಿದ್ದಾರೆ. ಇದು ಯಾಕೆ ಮಾಡಬೇಕಾಗಿ? ಅವರದ್ದು ಕೂಡ 3 ಚಕ್ರದ ರಿಕ್ಷಾ, ನಮ್ಮದು ಕೂಡ 3 ಚಕ್ರದೇ. ಅವರು ಕೂಡ ದುಡಿಯೋರೆ, ನಾವು ಕೂಡ ದುಡಿಯೋರೆ. ಆದಮೇಲೆ ಅವರಿಗೊಂದು ಬೇರೆ ಕಾನೂನು ಉಂಟಾ? ಸಾರಿಗೆ ಇಲಾಖೆ ಮತ್ತು ಸಂಚಾರಿ ಪೊಲೀಸರ ಬುಕ್ಕಿನಲ್ಲಿ ಬೇರೆ ಏನಾದರೂ ಹೊಸತು ಕಾನೂನು ಬಂದಿದೆಯಾ? ಅವರಿಗೆ ಆ ಎಲೆಕ್ಟ್ರಿಕಲ್ ರಿಕ್ಷಾದವರಿಗೆ ಫೈನ್ ಹಾಕುವಾಗಿಲ್ಲ, ಅವರು ನೋ ಪಾರ್ಕಿಂಗಲ್ಲಿ ನಿಲ್ಬೋದು, ಕಾಕಿ ಹಾಕದೆ ದುಡಿಬೋದು, ಆ ಥರ ಏನಾದರೂ ಇದೆಯಾ? ಇದು ಪೊಲೀಸ್ ಇಲಾಖೆ ತಿಳಿಸ್ಬೇಕು ನಮಗೆ. ನಮಗೆ ಗೊತ್ತಿಲ್ಲ, ನೀವು ಹೇಳಿ. ಯಾಕಂದರೆ ನಾವು ಆಗ ಹೇಳಲಿಕ್ಕೆ ಆಗೋದಿಲ್ಲ, ನೀವು ಮಾಡಿದ್ದು ಸರಿಯಾ ತಪ್ಪಂತ ನಮಗೆ ಹೇಳಲಿಕ್ಕೆ ಆಗ್ತದೆ. ಈ ಥರ ಎಲ್ಲ ಒಂದು ಗೊಂದಲ ಮಾಡ್ತಿದ್ದಾರೆ. ಇದರೊಂದು ದೊಡ್ಡ ಲಾಬಿ ಇದೆ, ದೊಡ್ಡ ಲಾಬಿ ಇದೆ. ಯಾವ ಥರ ಲಾಬಿ ನಡೀತಾ ಇದೆ ಅಂತ ನಮಗೆ ಗೊತ್ತಿದ್ರೂ ಕೂಡ ಅದನ್ನು ನಿಮ್ಮ ಕ್ಯಾಮರಾ ಮುಂದೆ ಹೇಳುವಾಗಿಲ್ಲ. ಕ್ಯಾಮರಾ ಮುಂದೆ ನಾನು ಹೇಳೋದಿಲ್ಲ. ಅದು ಯಾವ ರೀತಿ ಎಲ್ಲಿ ಯಾವ ಇಲಾಖೆಗೆ ಮುಟ್ಟಿಸಬೇಕು ಆ ಇಲಾಖೆಗೆ ಆ ಒಂದು ವಿಚಾರಗಳನ್ನು ಮುಟ್ಟಿಸ್ತೇವೆ ಕಾನೂನು ರೀತಿಯಲ್ಲಿ. ಸಾರ್ವಜನಿಕವಾಗಿ ನಾವು ಹಾಗೆ ಮಾಡಿದ್ದಾನೆ, ಇವನು ಇಷ್ಟು ತಗೊಂಡಿದ್ದಾನೆ ಅಷ್ಟು ತಗೊಂಡಿದ್ದಾನೆ ಅಂತ ನಾವು ಒಂದು ಇಲಾಖೆಯ ಮೇಲೆ ಅಥವಾ ಒಂದು ಇಲಾಖೆಯ ಅಧಿಕಾರಿಗಳ ಮೇಲೆ ನಾವು ಹೇಳುವುದು ಸರಿಯಲ್ಲ. ಅಥವಾ ರಾಜಕಾರಣಿ ಯಾರೇ ಇರಲಿ, ಯಾವುದೇ ಪಕ್ಷದವನಾಗಿರಲಿ, ಅವನ ಮೇಲೆ ಬೆರಳು ತೋರಿಸುವುದು ಕೂಡ ಸರಿಯ, ಕ್ಯಾಮರಾದ ಮುಂದೆ ಸರಿಯಲ್ಲ. ಅದು ನಿಮಗೂ ಗೊತ್ತು. ನಮ್ಮ ರಿಕ್ಷಾದವರ ಸಮಸ್ಯೆ ಬರುವಾಗ ಮುಂದೆಂದೊಂದು ರೀತಿ ಮಾತಾಡ್ತಾರೆ, ಹಿಂದೆಂದು ಇನ್ನೊಂದು ಥರ ಕೆಲಸ ಮಾಡ್ತಾರೆ ಕೆಲವೊಂದು ಅಧಿಕಾರಿ ವರ್ಗದವರು, ಕೆಲವೊಂದು ರಾಜಕೀಯದವರು. ನಾವು ಎದುರುಗಡೆ ಇರುವಾಗ ಒಳ್ಳೆ ರೀತಿಯಲ್ಲಿ ಅಣ್ಣ ಅಂತ ಹೆಗಲ ಮೇಲೆ ಕೈ ಹಾಕ್ತಾರೆ, ಅಧಿಕಾರಿಗಳು ಕುತ್ಕೊಳ್ಳಿ ಚಾನು ತರಿಸ್ಕೊಡ್ತಾರೆ. ಹೋದ ಮೇಲೆ ಇನ್ನೊಂದು ರೀತಿ ಬಂಡವಾಳಶಾಹಿ ಜೊತೆ ಸೇರಿಕೊಂಡು ಈ ಥರದ ಆದೇಶ ಮಾಡಿದ್ದಾರೆ. ಈ ಹಿಂದೆ ಇದ್ದಂಥ ಜಿಲ್ಲಾಧಿಕಾರಿ ಒಬ್ಬರು ನಮ್ಮನ್ನು ಆಟೋ ರಿಕ್ಷಾ ಚಾಲಕರ ಸಂಘಗಳನ್ನು ಕರೆದು ಎಷ್ಟು ಸರ್ತಿ, 4 ಸರ್ತಿ ಕರೆದು ಒಂದು RTA meeting ಸಭೆ ಕರೆದು ಒಂದು ನಿರ್ಧಾರವನ್ನು ತಗೊಂಡಿದ್ದರು. ಈಗ ಇರುವ ಜಿಲ್ಲಾಧಿಕಾರಿಯವರ ಹತ್ರ ನಾವು ಅದು ಎಷ್ಟು ಸರ್ತಿ ಬೇಡಿಕೆ ಇಟ್ಟಿದ್ದೇವೆ ನಮಗೆ ಗೊತ್ತಿಲ್ಲ. ಎಷ್ಟು ಸರ್ತಿ ಜಿಲ್ಲಾಡಳಿತಕ್ಕೆ ಹೋಗಿ ನಾವು ಹೇಳಿದ್ದೇವೆ, ಅದರ ಮನವಿದೊಂದು ದೊಡ್ಡ ಬಂಡಲೆ ಆಗಿ ಹೋಗಿದೆ. ಆದರೂ ಕೂಡ ನಮ್ಮ ಜಿಲ್ಲಾಧಿಕಾರಿ ಒಂದೇ ಒಂದು ಸರ್ತಿ ಕೋರ್ಟ್ ಮೀಟಿಂಗ್ ಆಗಿದೆ ಹೊರತು ಕೋರ್ಟಿನ ಆದೇಶದ ಪ್ರಕಾರ ಏನು 3 ತಿಂಗಳೊಳಗೆ ಮಾಡಿಕೊಡ್ಬೇಕಂತ ಒಂದು ಆದೇಶ ಆಗಿತ್ತು. ಹೊಸ ರೀತಿಯಲ್ಲಿ ಏನಾದ್ರು ಪರಿಶೀಲನೆ ಮಾಡಿ ಆದೇಶ ಮಾಡಬೇಕಂತ ಒಂದು ಕೋರ್ಟಿಂದ ಆದೇಶ ಆಗಿತ್ತು. ಅದನ್ನು ಕೋರ್ಟಿನ ಆದೇಶ ಮುಗಿಯುವಾಗ ಇವರು ಕರೆದಿದ್ದಾರೆ. ಮುಗಿಲಿಕ್ಕೆ 3 ತಿಂಗಳಿಗೆ ಒಂದು 2 ದಿವಸ ಇರುವಾಗ ಕರೆದಿದ್ದಾರೆ. ಅದು ಖಾಲಿ ಒಂದು ಕೋರ್ಟಿನ DCಯ ಕೋರ್ಟು, RTA meeting ಅಲ್ಲ. ಇವರು RTA meeting ಕರಿಬೇಕಿತ್ತು, RTA meeting ಇವರು ಕರೀಲಿಲ್ಲ. ಯಾರನ್ನು ವಿಶ್ವಾಸಕ್ಕೆ ತೆಗೊಳ್ಳದೆ ಇವರು ಮಾಡಿದಂಥ ಏಕಾಏಕಿ ಏಕಪಕ್ಷೀಯ ಈ ಧೋರಣೆಯ ನೀತಿ ಏನು ತಂದಿದ್ದಾರೆ ಇವರು, ಇದಕ್ಕೆ ನಾವು ವಿರೋಧಿಸಬೇಕಾಗ್ತದೆ. ಯಾಕಂದರೆ ಒಂದು ಆದೇಶ ಮಾಡುವಾಗ ಸ್ವಲ್ಪ ಆ ಕಡೆ ಸ್ವಲ್ಪ ಈ ಕಡೆ ಹೋಗ್ತದೆ, ಎಲ್ಲ ನಮಗೆ ಸಿಗಬೇಕಂತ ಎಲ್ಲೂ ಇಲ್ಲ, ಸ್ವಲ್ಪ ಆಚೆ ಈಚೆ ಬರ್ತದೆ, ಅದನ್ನು ನಾವು ಅಡ್ಜಸ್ಟ್ ಮಾಡ್ಬೋದು. ಜಿಲ್ಲಾಧಿಕಾರಿ ಆದೇಶವನ್ನು ಮಾಡಿದರು, ಅದಕ್ಕೆ ಒಂದು ಉರಿಯುವ ಬೆಂಕಿಗೆ ತುಪ್ಪ ಸುರಿಯುವ ಒಂದು ಮಾಡಿದ್ದು ಪಾಲಿಕೆಯವರು. ಪಾಲಿಕೆ ಆಯುಕ್ತರು ರಿಕ್ಷಾ ಪಾರ್ಕಿನಲ್ಲಿ ನಿಲ್ಲಿಸಿ ಅಂತ ಬ್ಯಾಟ್ರಿ ರಿಕ್ಷಾದವರು ಮನವಿ ಕೊಟ್ಟ ಮರುದಿವಸವೇ ಜಾರಿ ಮಾಡೋದಾದರೆ ಎಲ್ಲಿಯವರೆಗೆ ಲಾಬಿ ನಡೀತಾ ಉಂಟು ನೀವು ಅರ್ಥ ಮಾಡಬೇಕು. ಈಗ ಅದನ್ನು ನಾವು ಕೇಳಲಿಕ್ಕೆ ಪಾಲಿಕೆಯಲ್ಲಿ ಮೇಯರ್ ಅವರು ಕೇಳಿದ ಅವರಿಗೆ ಗೊತ್ತಿಲ್ಲ ಅಂತ ಹೇಳಿದ್ದಾರೆ. ನನಗೆ ಅದರ ಮಾಹಿತಿ ಸಿಗಲಿಲ್ಲ, ಅದನ್ನು ನಾನು ಪರಿಶೀಲನೆ ಮಾಡಿ ನಾನು ಅದರ ಒಂದು ನಿರ್ಧಾರಕ್ಕೆ ಬರ್ತೇನೆ ಅಂತ ಹೇಳಿದ್ದಾರೆ. ಅದು ಯಾವಾಗ ಪರಿಶೀಲನೆ ಮಾಡ್ತಾರೆ, ಯಾವ ರೀತಿಯ ನಿರ್ಧಾರ ತಗೊಳ್ತಾರೆ ಆ ಮೇಯರ್ಗೆ ಗೊತ್ತು. ಎಲ್ಲರೂ ಬಡವರೇ ಆಟೋ ಚಾಲಕರು, ಯಾರ ಹತ್ರ ಸಹ 3 ಮಾಳಿಗೆ ಬಿಲ್ಡಿಂಗ್ನ ಮನೆ ಇಲ್ಲ, ಯಾರ ಹತ್ರ ಸಹ ದೊಡ್ಡ ದೊಡ್ಡ ಕಂಪನಿಯ ಜೊತೆ ಇದಿಲ್ಲ, ಏನು ಶೇರ್ ಹೋಲ್ಡರ್ಸ್ ಇಲ್ಲ, ಎಲ್ಲ ಇರುವುದೆಲ್ಲ ಬಡ ರಿಕ್ಷಾ ಚಾಲಕರೇ. ಅವರು ಕೂಡ ಈ ಒಂದು ಬ್ಯಾಂಕ್ಗಳಲ್ಲಿ ಲೋನ್ ಮಾಡಿದ್ದಾರೆ. ಈಗಲೂ ಯಾವುದೋ ಒಂದು ಬಡ್ಡಿ ಅವನಿಗೆ ದಿನಕ್ಕೆ 200-300 ಬಡ್ಡಿಗೆ ಆಡ್ತಿದ್ದಾರೆ ಸಾಲ ಮಾಡಿ. ಒಂದು ದಿವಸಕ್ಕೆ ದುಡಿದ್ರೆ ಒಂದು ಕಾಲದಲ್ಲಿ ಒಂದು 800, 700, 900 ಬಂದರೂ ಬಂತು. ಈಗ 600 ಕೂಡ ಮನೆ ಕೊಂಡೋಗ್ಲಿಕ್ಕೆ ಆಗ್ತಿಲ್ಲ. ನಾನು ಕೂಡ ರಿಕ್ಷಾದಲ್ಲಿ ದುಡ್ಡು, ನನಗೆ ಅನುಭವ ಉಂಟು, ಯಾರು ಹೇಳಿದ ಮಾತಲ್ಲ ಇದು. ಬೆಳಿಗ್ಗೆಯಿಂದ ಸಾಯಂಕಾಲವರೆಗೊಮ್ಮೆ ಬಂದು ಇಲ್ಲಿ ದುಡೀರಿ, ಗೊತ್ತಾಗ್ತದೆ. ಈಗ ಅವರೇನು ಬ್ಯಾಟರಿ ರಿಕ್ಷಾದವರು ತಗೊಂಡಿದ್ದಾರೆ ನೋಡಿ, ಈಗ ಅವ್ರಿಗೂ ಅನುಭವ ಆಗ್ತಿದೆ, ಬಾಡಿಗೆ ಇಲ್ಲ ನಮಗೆ ಅಂತ ಅವರು ಕೂಡ ಹೇಳ್ತಿದ್ದಾರೆ. ನೋಡು ಬರಲಿ ಅವ್ರು ಬಾಡಿಗೆ ದುಡಿಲಿ, ಎಷ್ಟು ಬಾಡಿಗೆ ಆಗ್ತದೆ ಅದು ನಮಗೆ ಗೊತ್ತುಂಟು. ಎಲ್ಲ ಇಲ್ಲಿ ರಿಕ್ಷಾದವರ ಹತ್ರ ಕೇಳಿ ಬೇಕಾದರೆ ಎಲ್ಲರಿಗೂ ಗೊತ್ತುಂಟು ಬಾಡಿಗೆ ಎಷ್ಟಾಗ್ತಂತ. ನೋಡುವವರಿಗೆ ಆ ಬೆಳಿಗ್ಗೆಯಿಂದ ಸಾಯಂಕಾಲವರೆಗೆ ಮಾರ್ಗದಲ್ಲಿ ತಿರುಗಾಡ್ತಾ ಇರ್ತಾನೆ, ಒಂದು 5,000 ದುಡಿತಾನೆ ಅಂತ ತಿಳ್ಕೊಳ್ತಾರೆ, ಬಿಡಿ 2,000 ದುಡಿತಾರೆ ಅಂತ ತಿಳ್ಕೊಳ್ತಾರೆ. ಎಲ್ಲಿ ದುಡಿತಾರೆ? 2,000 3 ದಿವಸ ಬೇಕು ನಮಗೆ ಮಾಡಬೇಕಾದ್ರೆ. 3 ದಿವಸದಲ್ಲಿ 2,000 ಆಗ್ತದೆ, ಸತ್ಯವಾಗ್ಲೂ ಆಗ್ತದೆ, ಬಾಡಿಗೆ ಆಗ್ತದೆ, ಸಂಬಳ ಅಲ್ಲ.
ಆ ರಾಜ್ಯದಲ್ಲಿ ಮಾಡ್ಲಿಕ್ಕೆ ಆಗ್ತದೆ ಅಂದರೆ ಈ ರಾಜ್ಯದಲ್ಲಿ ಯಾಕೆ ಮಾಡ್ಲಿಕ್ಕೆ ಆಗೋದಿಲ್ಲ? ಇದು ನಮ್ಮ ಪ್ರಶ್ನೆ. ನಮಗೆ ESI PF ಕೊಡ್ತಾ ಇಲ್ಲ, ಯಾವುದೇ ಸೌಕರ್ಯಗಳಿಲ್ಲ ನಮಗೆ. ಇದನ್ನೆಲ್ಲ ಕೇಳಲಿಕ್ಕೆ ಹೋದರೆ ಇವರು ಆಯಿತು ಮಾಡುವ. ನೋಡಿ, ಇನ್ನೊಂದು ಮಾತು ಹೇಳ್ತೇನೆ. ಮಹಾನಗರ ಪಾಲಿಕೆ 2010-11ರಲ್ಲಿ ಇಡೀ Mangaluru ಇನಲ್ಲಿ ಎಷ್ಟು ಆಟೋ ಸಂಘಟನೆಗಳಿದ್ದಾವೆ ಅವರೆಲ್ಲ ಜಂಟಿಯಾಗಿ, ಪೊಲೀಸ್ ಇಲಾಖೆ ಜಂಟಿ, ಸಾರಿಗೆ ಸಂಚಾರಿ ಪೊಲೀಸ್ ಇಲಾಖೆ ಜಂಟಿಯಾಗಿ, ಕಂದಾಯ ಇಲಾಖೆ ಜಂಟಿಯಾಗಿ ಒಂದು ದಿವಸ ಸರ್ವೆ ಮಾಡ್ತೇವೆ. ಒಂದು ದಿವಸ ಸರ್ವೆ ಮಾಡಿದ್ದು ಯಾವಾಗ? 2010 ಮತ್ತು 11ನೇ ಇಸ್ವಿಯಲ್ಲಿ. ಆ ಇಸ್ವಿಯಲ್ಲಿ ಮಾಡಿದ್ದು 540 ಆಟೋ ಸ್ಟ್ಯಾಂಡ್ಗಳನ್ನು ಅಭಿವೃದ್ಧಿ ಮಾಡಬೇಕಂತ ಮಾಡಿದರು. ಆದರೆ ಇವತ್ತು ಏನು ಮಾಡಿದ್ದಾರೆ? ಫಿಲ್ಟ್ರ್ ಮಾಡಿ ಫಿಲ್ಟ್ರ್ ಮಾಡಿ ಫಿಲ್ಟ್ರ್ ಮಾಡಿ ಇವತ್ತು ಪೊಲೀಸ್ ಅಧಿಕಾರಿ ಪೊಲೀಸ್ ಆಯುಕ್ತರು ಹೇಳ್ತಾರೆ, ರಾಜ್ಯಪತ್ರದಲ್ಲಿ ಹೊರಡಿಸ್ತಾರೆ. ಏನಂತ ಹೊರಡಿಸ್ತಾರೆ ಅಂದರೆ 209 ಆಟೋ ಸ್ಟ್ಯಾಂಡ್ಗಳು ಮಾತ್ರ ಅಂತೇಳಿ. ಅದೇ ಪೊಲೀಸ್ ಇಲಾಖೆ ಮತ್ತು ಮಹಾನಗರ ಪಾಲಿಕೆ, ಕಂದಾಯ ಇಲಾಖೆ ನನಗೆ ಮಾಹಿತಿ ಕಲ್ಲಿ ಕೊಟ್ಟಿದ್ದಾರೆ, 241 ಆಟೋ ಸ್ಟ್ಯಾಂಡ್ಗಳನ್ನು ಅಭಿವೃದ್ಧಿ ಮಾಡಲಿಕ್ಕೆ ನಿರ್ಣಯ ಮಾಡಿದ್ದಾರೆ. ಯಾವಾಗ ನಿರ್ಣಯ ಮಾಡಿದ್ದಾರೆ? 2018-19ನೇ ಸಾಲಿನಲ್ಲಿ ನಿರ್ಣಯ ಮಾಡಿದ್ದಾರೆ. ಇವತ್ತಿಗೆ 5-6 ವರ್ಷ ಆಯಿತು. ಇವತ್ತಿಗೆ ಒಂದೇ ಒಂದು ಆಟೋ ಸ್ಟ್ಯಾಂಡ್ ಅಭಿವೃದ್ಧಿ ಮಾಡಿದಾರಾ?
ಭ್ರಷ್ಟಾಚಾರದಲ್ಲಿ ಇದೇ ಸ್ಮಾರ್ಟ್ ಸಿಟಿಯವರು, ಸ್ಮಾರ್ಟ್ ಸಿಟಿಗೆ ನಾನು ಮಾಹಿತಿ ಹಕ್ಕಲ್ಲಿ ಅರ್ಜಿ ಹಾಕಿದ್ದೇನೆ. ಅರ್ಜಿ ಹಾಕಿದಾಗ ಹೇಳ್ತಾರೆ, ನಾವು ಇಲ್ಲಿ ನೀವು ಎಷ್ಟು ಆಟೋ ಸ್ಟ್ಯಾಂಡ್ಗಳನ್ನು ಅಭಿವೃದ್ಧಿ ಮಾಡಿದ್ರೆ ಅದ್ರ ಬಗ್ಗೆ ದಾಖಲೆಗಳು ಕೊಡಿ ಅಂತ ಕೇಳಿದಾಗ ಇದೇ ಸ್ಮಾರ್ಟ್ ಸಿಟಿಯವರು ಹೇಳ್ತಾರೆ, 20 ಬಸ್ ಸ್ಟ್ಯಾಂಡ್ಗಳನ್ನು ಅಭಿವೃದ್ಧಿ ಮಾಡಿದ್ದೇವೆ, ಇಲ್ಲಿವರೆಗೂ ಯಾವುದೇ ಆಟೋ ಸ್ಟ್ಯಾಂಡ್ಗಳನ್ನು ಅಭಿವೃದ್ಧಿಗೆ ಆಯ್ಕೆ ಮಾಡ್ಕೊಂಡಿಲ್ಲ. ಯಾಕೆ ಆಟೋ ರಿಕ್ಷಾದವರು ಟ್ಯಾಕ್ಸ್ ಕಟ್ತಾ ಇಲ್ಲ? ಮನೆ ಟ್ಯಾಕ್ಸ್ ಆಗಿರ್ಬೋದು, ಕರೆಂಟ್ ಬಿಲ್ ಆಗಿರ್ಬೋದು, ನಮ್ಮ ಆಟೋ ರಿಕ್ಷಾದ ವರ್ಷ ವರ್ಷ ಏನಾಗಬೇಕು ಅದೆಲ್ಲ ತೆರಿಗೆಗಳನ್ನು ಕಟ್ಟುವಂಥ ಕೆಲಸ ಮಾಡ್ತಾ ಆಟೋ ರಿಕ್ಷಾದವರು ಮಾಡ್ತಾ ಇಲ್ವಾ? ಅವರನ್ನು ಯಾಕೆ ಆಯ್ಕೆ ಮಾಡ್ಕೊಂಡಿಲ್ಲ? ಮೊನ್ನೆ ಮೊನ್ನೆ 5 ಇಲಾಖೆಗಳಿಗೆ, Mangaluru ಇನ ಪೊಲೀಸ್ ಇಲಾಖೆ, ಮಾನ್ಯ ಜಿಲ್ಲಾಧಿಕಾರಿ, ನಗರ ಅಭಿವೃದ್ಧಿ ಪ್ರಾಧಿಕಾರ ಮತ್ತು ಮಹಾನಗರ ಪಾಲಿಕೆ ಆಯುಕ್ತರು, ಇವರಿಗೆಲ್ಲ ಸ್ಮಾರ್ಟ್ ಸಿಟಿ ಈ 5 ಜನಕ್ಕೆ ಮಾಹಿತಿ ಹಕ್ಕಲ್ಲಿ ಅರ್ಜಿ ಹಾಕಿದ್ದೇನೆ. 2018-19ನೇ ಸಾಲಿನಲ್ಲಿ ನೀವು 241 ಆಟೋ ಸ್ಟ್ಯಾಂಡ್ಗಳನ್ನು ಅಭಿವೃದ್ಧಿ ಮಾಡಬೇಕಂತ ಆಯ್ಕೆ ಮಾಡ್ಕೊಂಡಿದ್ದೀರಾ, ಅದರ ಬಗ್ಗೆ ಏನು ಕ್ರಮ ತೊಗೊಂಡಿದ್ದೀರಾ ಅಂತೇಳಿ ಮಾಹಿತಿ ಹಕ್ಕಿನಲ್ಲಿ ದಾಖಲೆ ಕೊಡಿ, ನಕ್ಷೆ ಅದರ ಸರ್ವೆ ನಂಬರ್ಗಳನ್ನೆಲ್ಲ ಕೊಡಿ ಅಂತ ಕೇಳಿದರೆ ಇವತ್ತಿನವರಿಗೆ ಪೊಲೀಸ್ ಇಲಾಖೆ ಮತ್ತು ಸ್ಮಾರ್ಟ್ ಸಿಟಿ ಮಾತ್ರ ಉತ್ತರ ಕೊಟ್ಟಿದೆ. ಇವತ್ತಿನವರೆಗೆ ಇಬ್ಬರು ಇಲಾಖೆಯವರು ಮಾತ್ರ ಉತ್ತರ ಕೊಟ್ಟಿದ್ದಾರೆ, ಸ್ಮಾರ್ಟ್ ಸಿಟಿಯವರು ಕೊಟ್ಟಿದ್ದಾರೆ ಮತ್ತು Mangaluru ಪೊಲೀಸ್ ಆಯುಕ್ತರು ಮಾತ್ರ ಕೊಟ್ಟಿದ್ದಾರೆ. ಇದು ನಮಗೆ ನಮ್ಮ ವ್ಯಾಪ್ತಿಗೆ ಒಳಪಟ್ಟಿರುವುದರಿಂದ ಇದನ್ನು ಅಭಿವೃದ್ಧಿ ಮಾಡಿ ಅಂತೇಳಿ ಪೊಲೀಸ್ ಇಲಾಖೆಯವರು, ಪೊಲೀಸ್ ಆಯುಕ್ತರು ಮಾನ್ಯ ಜಿಲ್ಲಾಧಿಕಾರಿಗೆ ಆ ನನ್ನ ಲೆಟ್ರನ್ನು ಫಾರ್ವರ್ಡ್ ಮಾಡಿದ್ದಾರೆ. ಅದೇ ಸ್ಮಾರ್ಟ್ ಸಿಟಿಯವರು ನಗರಾಭಿವೃದ್ಧಿ ಇಲಾಖೆಗೆ ವರ್ಗಾವಣೆ ಮಾಡಿದ್ದಾರೆ. ಅದಕ್ಕೆ ಉತ್ತರ ಕೊಡುವವರು ಯಾರು? ಯಾರು? ಅದೇ ಒಬ್ಬ ಯಾವುದೋ ಒಬ್ಬ ದೊಡ್ಡ ವ್ಯಕ್ತಿ ಒಂದು 2-3 ಸೂಟ್ ಕೇಸಲ್ಲ ಇಲ್ಲ ದೊಡ್ಡ ಕಾರಲ್ಲಿ ಬಂದ ತಕ್ಷಣ ಅವನಿಗೆ ಕೂತ ಜಾಗದಲ್ಲಿ ದಾಖಲೆ ಕೊಡ್ತಾರಲ್ಲ, ಕೂತ ಜಾಗದಲ್ಲಿ ದಾಖಲೆ ಕೊಡ್ತಾರೆ. ಇದಕ್ಕೆ ಸ್ಪಷ್ಟ ಉದಾಹರಣೆ ಮಹಾನಗರ ಪಾಲಿಕೆ ಆಯುಕ್ತರ ಕಾರಣ. ಯಾಕೆ ಅಲ್ಲಲ್ಲ, ಹೇಗೆ ಕಾರಣ ಅಂತಂದರೆ ಇವರು ರಾತ್ರಿ ರಾತ್ರಿ ಕೂತ್ಕೊಂಡು 26/7/2024ರಲ್ಲಿ ಆದೇಶ ಮಾಡ್ತಾರೆ.
ಬಡವರಿಗೆ ಬೆಲೆ ಇಲ್ಲ.
ಏನೋ ಎಲೆಕ್ಟ್ರಿಕಲ್ ಆಟೋ ರಿಕ್ಷಾಗಳಿಗೆ ನೀವು ಇನ್ನು ನಾವು ಆಯ್ಕೆ ಮಾಡ್ಕೊಂಡಿದ್ದೇವೆ, ಆಯ್ಕೆ ಮಾಡ್ಕೊಂಡಂಥ ಆಟೋ ಸ್ಟ್ಯಾಂಡ್ಗಳಲ್ಲಿ ನೀವು ಕೂಡ ಅವರ ಸರದಿ ಸಾಲಿನಲ್ಲಿ ನಿಲ್ಲಬೇಕು ಅಂತೇಳಿ ಹೇಳ್ತಾರಲ್ಲ, ಇದೇ ಮಹಾನಗರ ಪಾಲಿಕೆ ಆಯುಕ್ತರಿಗೆ ನಾನು ಕೇಳ್ತಾ ಇದ್ದೇನೆ, ನೀವು ಎಲ್ಲಿ ಆಯ್ಕೆ ಮಾಡ್ಕೊಂಡಿದ್ದೀರಾ, ಎಲ್ಲಿ ಗುರುತುಪಟ್ಟಿ ಮಾಡ್ಕೊಂಡಿದ್ದೀರಾ ಅದನ್ನು ತೋರಿಸಿ ನಮಗೆ. 241 ಪಾರ್ಕ್ಗಳಲ್ಲಿ ಯಾವೆಲ್ಲ ಆಟೋ ಸ್ಟ್ಯಾಂಡ್ಗಳು ಬರ್ತಿದ್ದಾವೆ ಅನ್ನೋದನ್ನು ತಾವು ಗುರುತು ಹಚ್ಚಿ ನಮಗೆ ತೋರಿಸ್ಕೊಡಿ, ಅಲ್ಲಿ ನಾವು ನಿಲ್ತೇವೆ. ನಾವು ಈಗ ಅನಧಿಕೃತವಾಗಿ ನಿಲ್ತಾ ಇದ್ದೀವಲ್ಲ, ಅದೆಲ್ಲ ಅನಧಿಕೃತನೇ ಅಲ್ವಾ ನಿಮ್ಮ ಲೆಕ್ಕದಲ್ಲಿ? ನೀವು ಬಂದು ತೋರಿಸ್ಕೊಡಿ. ಮತ್ತು ಮಹಾನಗರ ಪಾಲಿಕೆಯ ನಿಮ್ಮ ಮಾಧ್ಯಮದಲ್ಲೇ ಬಂದಿದೆ, ಮಹಾನಗರ ಪಾಲಿಕೆಯ ಮೇಯರ್ ಹೇಳ್ತಾರೆ ಅವರೆಲ್ಲ ಮುದ್ರಾ ಲೋನ್ ತಗೊಂಡು ದುಡಿತಾ ಇದ್ದಾರೆ. ನಿಮ್ಮ ಮಾಧ್ಯಮದಲ್ಲಿ ಬಂದದ್ದು ವಿಡಿಯೋ ಇದು, ಹೌದಲ್ಲ? ಅದರಲ್ಲಿ ಹೇಳ್ತಾರೆ ಮುದ್ರಾ ಲೋನ್ ತೊಗೊಂಡು ದುಡಿತಾ ಇದ್ದಾರೆ ಅಂತೇಳಿ. ಹಾಗಾದರೆ ನಾವು ಆಯಾ ಬ್ಯಾಂಕ್, ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ, ಸೊಸೈಟಿಗಳಲ್ಲಿ, ಸಂಘ ಸಂಸ್ಥೆಗಳಲ್ಲಿ ಲೋನ್ ತೊಗೊಂಡು ಮುದ್ರಾ ಲೋನಿಗಿಂತ ಜಾಸ್ತಿ ಬಡ್ಡಿ ಕಟ್ತಾ ಇದೆಯಲ್ಲ, ನಮ್ಮನ್ನು ನೀವು ಗಮನ ಇಟ್ಕೊಳ್ಳಿಲ್ವಾ, ಗಮನಕ್ಕೆ ತೊಗೊಂಡಿಲ್ವಾ? ಹಾಗಾದರೆ ನಿಮಗೆ ಆ ಹೇಳಿಕೆ ಕೊಟ್ಟಿರಲ್ಲ, ನಿಮಗೆ ನಾಚಿ ಆಗಲ್ಲ? ನಿಮಗೆ ಆ ಚೇರಲ್ಲಿ ಕೂತ್ಕೊಳ್ಳೋ ಯೋಗ್ಯತೆ ಇದೆಯಾ ನಿಮಗೆ? ನೀವು ಕಾರ್ಪೊರೇಷನಲ್ಲಿ ಸದಸ್ಯರಾಗುವ ಮೊದಲು ನಿಮ್ಮ ಆದಾಯ ಎಷ್ಟಿತ್ತು, ಇವತ್ತು ನಿಮ್ಮ ಆದಾಯ ಎಷ್ಟಿದೆ, ಎಲ್ಲೆಲ್ಲಿ ಫ್ಲ್ಯಾಟ್ಗಳು ಬಂದಿದೆ, ಅದನ್ನು ನಾವು ತೆಗಿಬೇಕಾ? ನಾವು ತೆಗಿಬೇಕಾ? ತೆಗಿತೇವೆ. ರಿಕ್ಷಾ ಡ್ರೈವರ್ಗಳು ನಾ ಮರ್ದುಗಳಲ್ಲ, ಮರ್ದುಗಳು. ಅದನ್ನು ನಮಗೆ ಹಾಕ್ಲಿ, ನಮಗೆ ಗೊತ್ತಿದೆ ತೆಗಿಲಿಕ್ಕೆ. ಅದನ್ನು ತೆಗೆದು ನಿಮ್ಮ ಬಂಡವಾಳವನ್ನು ಬಯಲು ಮಾಡಿದರೆ ನಿಮಗೆ ನಾಚಿಕೆ ಮಾನ ಮರ್ಯಾದಿಲ್ದಾಗ ಆಗ್ತದೆ. ಅಂಥ ಕೆಲಸ ಮಾಡಲಿಕ್ಕೆ ಹೋಗಬೇಡಿ. ಯಾರು ನಿಮಗೊಂದು ಅಧಿಕಾರ ಕೊಟ್ಟಿದ್ದಾರೆ ಅಂದಾಗ ಬಡವರನ್ನು ಮೇಲೆತ್ತುವಂಥ ಕೆಲಸಗಳನ್ನು ಮಾಡಬೇಕು. ಯಾವುದೇ ಪಕ್ಷಪಾತ ಇಲ್ಲದೆ ಜನಸಾಮಾನ್ಯರನ್ನು ಮೇಲೆ ಎತ್ತಿ, ಬಡವರನ್ನು ಮೇಲೆತ್ತಿ ಅವರನ್ನು ಉದ್ಧರಿಸುವಂಥ ಕೆಲಸ ಮಾಡಿದರೆ ನಿಮ್ಮ ಸ್ಥಾನಕ್ಕೆ ಗೌರವ ಸಿಗ್ತದೆ, ನಿಮಗೊಂದು ಗೌರವ ಸಿಗ್ತದೆ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಮತ್ತು ಆಟೋ ಸ್ಟ್ಯಾಂಡ್ಗಳಲ್ಲಿ ಕೆಲವೊಂದು ಪರವಾನಗಿಗಳಿಲ್ಲದಂಥ ಆಟೋಗಳು ಬರ್ತವೆ. ಅದರ ಬಗ್ಗೆ ಆಟೋ ಇಲಾಖೆಗೆ ಆಗಲಿ ಪೊಲೀಸ್ ಇಲಾಖೆಗೆ ಆಗಲಿ ದೂರು ಕೊಟ್ಟರೆ ನಮ್ಮಲ್ಲಿ ಸಿಬ್ಬಂದಿಗಳ ಕೊರತೆ ಇದೆ ಅಂತ ಹೇಳ್ತಾರಲ್ಲ, ಅದೇ ಒಬ್ಬ ಆಟೋ ರಿಕ್ಷಾದವರು ಏನೋ ಒಂದು ತಪ್ಪು ಮಾಡಿದ್ದಾನೆ ಅಂದಮೇಲೆ, ಯಾರ ಹತ್ರನೂ ಅನುಚಿತವಾಗಿ ವರ್ತನೆ ಮಾಡಿದ್ದಾನೆ, ಇಲ್ಲ ಯಾವುದೋ ಒಂದು ಅಪರಾಧ ಕೃತ್ಯದಲ್ಲಿ ಭಾಗಿಯಾಗಿದ್ದಾನೆ ಅಂದಾಗ ಅವರನ್ನು ತಕ್ಷಣ ಅವನು ಎಲ್ಲಿದ್ದು ಅವನ ಜಾಲವನ್ನೆಲ್ಲ ಹುಡುಕಿ ತಂದು ನೀವು ಸ್ಟೇಷನಲ್ಲಿ ನಿಲ್ಲಿಸ್ಕೊಡ್ತೀರಲ್ಲ, ಆಗ ನಿಮಗೆ ಸಿಬ್ಬಂದಿ ಕೊರತೆ ಆಗಿರಲ್ವಾ? ನಾವು ಕೇಳುವಾಗ ನಮಗೆ ಸಿಬ್ಬಂದಿ ಕೊರತೆ ಇದೆ, ನಾವೇನು ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದ್ರೆ ನಿಮಗೆ ನಾಚಿಕೆ ಆಗಲ್ವಾ? ನೀವು ತಗೊಳ್ಳೋಂಥ ಸಂಬಳಕ್ಕೆ ನೀವು ಬೆಲೆ ಕೊಡೋಲ್ವಾ? ನಿಮಗೆ ಗಿಂಬಳಕ್ಕೆ ಬೇಕಾ? ಇವತ್ತು ಒಬ್ಬ ಅಧಿಕಾರಿ ಹತ್ರ ಎಷ್ಟೆಷ್ಟು ಆಸ್ತಿಗಳಿದ್ದಾವೆ ಅಂತೇಳಿ Mangaluru ಇನಲ್ಲಿ ತಮ್ಮ ಮಾಧ್ಯಮದಲ್ಲೇ ಮುಖಾಂತರ ಹೋಗಿ ನೋಡಿ, ಹೇಳಿ, ತಮ್ಮ ಮಾಧ್ಯಮದ ಮುಖಾಂತರನೇ ಹೋಗಿ ನೋಡಿ, ಸರ್ವೆ ಮಾಡಿ ತಾವೇ ಎಷ್ಟೆಷ್ಟು ಫ್ಲ್ಯಾಟ್ಗಳಿದ್ದಾವೆ, ಎಷ್ಟೆಷ್ಟು ಐಷಾರಾಮಿ ಕಾರ್ಗಳಿದ್ದಾವೆ, ಅವರ ಸಂಬಳ ಎಷ್ಟು, ಅವರ ಸಂಬಳಕ್ಕೆ ಒಂದು ಸಂಸಾರ ನಡೆಸಿ ಸಾಧ್ಯ ಆಗೋದಿಲ್ಲ. ಆದರೆ ಅವ್ರಿಗೆ ಐಷಾರಾಮಿ ಕಾರ್ಗಳು ತೊಗೊಳ್ಳಿಕ್ಕೆ ಆಗ್ತದಾ? ಐಷಾರಾಮಿ ಬಂಗಲೆ ತೊಗೊಳ್ಳಿಕ್ಕೆ ಆಗ್ತದಾ? ಇದನ್ನು ಸ್ವಲ್ಪ ಹೇಳಬೇಕು, ತಾವು ಕೂಡ ಪ್ರಶ್ನೆ ಮಾಡಿ ಕೇಳಬೇಕು ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ.